ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech YouTube channel. ನಾನು ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾವು ನಮ್ಮ Windows X P seven eight ಯಾವುದಾದ್ರೂ ಪರವಾಗಿಲ್ಲ, ನಮ್ಮ ಕಂಪ್ಯೂಟ್ರಲ್ಲಿ ಫೋಲ್ಡರ್ಸ್ ಮತ್ತು ಫೈಲ್ಸ್ನ ಯಾವ ರೀತಿ hundred percent secure ಆಗಿ ಬೇರೆ ಯಾರಿಗೂ ಕಾಣ್ದಲ್ಲೇ ಇರೋ ಥರ Hide ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟನ್ನ ನಾನು ಕಮ್ಯಾಂಡ್ Prompt ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಓಕೆ, ಮೊದಲಿಗೆ ನೀವು ನಿಮ್ಮ Windows X P seven eight ಯಾವ Computer ಆದರೂ ಪರವಾಗಿಲ್ಲ, ಸ್ಟಾರ್ಟ್ಗೆ ಹೋಗಿ ಸ್ಟಾರ್ಟಲ್ಲಿ ಸರ್ಚ್ ಅಲ್ಲಿ ನೀವು ರನ್ ಅಂತ ಟೈಪ್ ಮಾಡಿ, ಅಥವಾ ಅಲ್ಲಿ ನೀವು command C M D C M D ಅಂತ ಟೈಪ್ ಮಾಡಿದ್ರೆ ಕಮಾಂಡ್ Prompt ಬರುತ್ತೆ ನಿಮಗೆ. ಕಮ್ಯಾಂಡ್ ಪ್ರಾಂಪ್ಟ್ನ ನೀವು ಓಪನ್ ಮಾಡ್ಕೊಳ್ಳಿ. ಕಮ್ಯಾಂಡ್ Prompt ಬಂದಾಗ ಈ ರೀತಿ ಇರುತ್ತೆ ಕಮಾಂಡ್ ಪ್ರಾಂಪ್ಟು. ನೀವು ನೋಡ್ತಾ ಇದ್ದೀರಾ, ಇದು ಕಮ್ಯಾಂಡ್ ಪ್ರಾಂಪ್ಟಿನ ಒಂದು File ಈ ರೀತಿ ಬರುತ್ತೆ. ಇವಾಗ ಸಪೋಸ್ ನಾನು ಇವಾಗ ಡೆಸ್ಕ್ಟಾಪಲ್ಲಿರ್ತಕ್ಕಂಥ ಈ ಒಂದು Folder ಗುರುಕುಲ್ ಅನ್ನೋ ಫೋಲ್ಡರ್ನ Hide ಮಾಡಬೇಕು ಅಂದರೆ ಅದರೊಳಗಡೆ M P three, M P four, text, E X E file ಏನು ಬೇಕಾದರೂ ನೀವು ಇಡ್ಬೋದು. ಇದನ್ನು ನಾವು ಯಾವ ರೀತಿ Hide ಮಾಡ್ಬೋದು ಅಂದರೆ, ಇವಾಗ ಸಪೋಸ್ ನಾರ್ಮಲಿ Hide ಮಾಡಬೇಕಂದ್ರೆ ನೋಡಿ, ರೈಟ್ ಕ್ಲಿಕ್ ಕೊಟ್ಟು ಪ್ರಾಪರ್ಟಿಗೆ ಹೋಗಿ ಇಲ್ಲೇ ನಾವು Hide ಅಂತ ಅಥವಾ ಹಿಡನ್ ಅಂತ ಕೊಟ್ಬಿಟ್ರೆ File ಆಟೋಮೆಟಿಕಲಿ Hide ಆಗುತ್ತೆ. ಬಟ್ ನಾನು ತೋರಿಸ್ತಾ ಇರೋದು ಕಮ್ಯಾಂಡ್ Prompt ಮುಖಾಂತರ ನೀವು ಯಾವ ರೀತಿ Hide ಮಾಡಬೇಕು ಅನ್ನೋದನ್ನು. ನೋಡಿ, ಇಲ್ಲೊಂದ್ಸಲ ಹಿಡನ್ ಅಂತ ನೀವು ಕ್ಲಿಕ್ ಮಾಡಿ ಅಪ್ಲೈ ಕೊಟ್ಟು ಓಕೆ ಕೊಟ್ಟರೆ ನೋಡಿ File ನಿಮಗೆ ಕಾಣಲ್ಲ. ಏನಾಗಿದೆ, File Hide ಆಗಿದೆ. ಬಟ್ ಇದನ್ನು ನೋಡಬೇಕು ಅಂದರೆ ಸ್ವಲ್ಪ Computer ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರ್ತಕ್ಕಂಥವ್ರು ಕೂಡ ಸೀದಾ ಇಲ್ಲಿ ಸ್ಟಾರ್ಟಿಗೆ ಬಂದ್ಬಿಟ್ಟು ಮೈ ಕಂಪ್ಯೂಟರ್ಗೆ ಹೋಗಿ ಇಲ್ಲಿ ನಿಮಗೆ ವ್ಯೂಗೆ ಹೋದರೆ ವ್ಯೂನಲ್ಲಿ ಆಪ್ಷನ್ಸ್ಗೆ ಹೋಗಿ ಇಲ್ಲಿ ನೆಕ್ಸ್ಟು View ಓಪನ್ ಮಾಡಿ ಇಲ್ಲಿ Show ಹಿಡನ್ ಫೈಲ್ಸ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಬೇರೆ ಯಾರಾದರೂ ಸ್ವಲ್ಪ Computer ಬಗ್ಗೆ ನಾಲೆಡ್ಜ್ ಇರೋರು ಇಷ್ಟು ಪ್ರೋಸೆಸ್ ಮಾಡೇ ಮಾಡ್ತಾರೆ. ಇಷ್ಟು ಮಾಡಿದ್ರೆ ನೋಡಿ ಆ File ಇಲ್ಲಿ ಅಪಿಯರ್ ಆಗಿಬಿಡುತ್ತೆ. ಎಲ್ಲಿ ನೋಡಿ, ಇಲ್ಲಿ ಬಂತು ಗುರುಕುಲ್ ಅನ್ನೋ ಒಂದು File, ಅದ್ರ ಜೊತೆಗೆ ಬೇರೆ ಇನ್ಯಾವುದೋ ಎರಡು File ಇತ್ತು, ಅವೆಲ್ಲ ಕೂಡ Hide ಆಗಿರೋದು ಆಚೆ ಕಡೆ ಬಂದಿದೆ. ಆದರೆ ನಾನು ತೋರಿಸ್ತಾ ಇರೋದು ಈ ರೀತಿ ಅಲ್ದಿದ್ರೂ ಕೂಡ, ಈ ರೀತಿ ಮಾಡಿದ್ರೂ ಕೂಡ ನಿಮ್ಮ ಒಂದು Folder ಅಪಿಯರ್ ಆಗಬಾರ್ದು. ಅದಕ್ಕೋಸ್ಕರ ಕಮ್ಯಾಂಡ್ ಪ್ರಾಂಪ್ಟಲ್ಲಿ ಯಾವ ರೀತಿ ಬರೀಬೇಕು ಅಂದರೆ ತೋರಿಸ್ತೀನಿ ನೋಡ್ಕೊಳ್ಳಿ. ಈಗ ಈ Hide ಆಗಿರೋ ಫೈಲ್ನ ನಾವು ಪ್ರಾಪರ್ಟೀಸ್ಗೆ ಹೋಗ್ಬಿಟ್ಟು ನಾರ್ಮಲ್ ಮಾಡೋಣ, ಅಂದರೆ ರೀಡ್ ಓನ್ಲಿ ಫಾರ್ಮೆಟಿಗೆ ತೊಗೊಂಬರೋಣ.
ಓಕೆ, ನೋಡಿ ಇವಾಗ ಇದು ರೀಡ್ ಓನ್ಲಿ ಫಾರ್ಮೆಟಲ್ಲಿದೆ. ನೋಡಿ ಇವೆರಡು Hide ಆಗಿದೆ, ಅದಕ್ಕೆ ಸ್ವಲ್ಪ ಬ್ಲರ್ ಆಗಿದೆ. ನಾನೇನು ಮಾಡ್ತೀನಿ, Hide ಆಗಿರೋ ಫೋಲ್ಡರ್ಸ್ನ ಮತ್ತೆ ಕರೆಕ್ಟಾಗಿ Hide ಮಾಡ್ತೀನಿ. ನೋಡಿ ಇಲ್ಲಿ ಬಂದು Hide ಮಾಡ್ತೀನಿ ಅದನ್ನು. Do not show ಅಂದರೆ ಅವಾಗ Hide ಆಗಿರೋ ಫೋಲ್ಡರ್ಸ್ ನಿಮಗೆ ತೋರಿಸಲ್ಲ. ನೋಡಿ ಅವೆರಡು ಹೋಯಿತು ಅಲ್ವಾ. ಈಗ ನಾನೇನು ಮಾಡ್ತೀನಿ, ಈ ಫೋಲ್ಡರ್ನ ಕಮ್ಯಾಂಡ್ Prompt ಮುಖಾಂತರ Hide ಮಾಡ್ತೀನಿ. ಯಾವ ಥರ? ಇದು Folder ನೇಮ್ ಗುರುಕುಲ್ ಅಂತಲ್ವಾ. ನೋಡಿ attrib A T T R I B, attrib ಅಂದರೆ ಅದೊಂದು Attribute ಅಂತ, ಅದೊಂದು code. Plus S plus H, ಯಾವಾಗಲೂ ಎಸ್ಸು ಮತ್ತು ಹೆಚ್ಚು ಸ್ಮಾಲಲ್ಲೇ ಇರಬೇಕು. ಪ್ಲಸ್ ಎಸ್ ಅದು ಎಸ್ ಅಂದರೆ ಎಸ್ ಅಂದರೆ Show ಅಂತ, ಹೆಚ್ ಅಂದರೆ Hide ಅಂತ ಅಥವಾ ಹಿಡನ್ ಅಂತ. ಈಗ ನಾವು Hide ಮಾಡಬೇಕಾಗಿರೋ Folder ಗುರುಕುಲ್ ಆಗಿರೋದ್ರಿಂದ ಇದು ಎಲ್ಲಿದೆ? ಸಿ ಡ್ರೈವಲ್ಲಿ. ನೆಕ್ಸ್ಟು ಯೂಸರ್ಸ್, ಯೂಸರ್ಸಲ್ಲಿ ನೆಕ್ಸ್ಟು ಫ್ರೀವೇರ್, ಫ್ರೀವೇರಲ್ಲಿ ನೆಕ್ಸ್ಟು ಡೆಸ್ಕ್ಟಾಪಲ್ಲಿದೆ. ಓಕೆ, ನೆಕ್ಸ್ಟು ಅದರ ಹೆಸರು ಗುರುಕುಲ್ ಜಿ. ಒಂದೇ ಅಕ್ಷರ ನೀವು ಟೈಪ್ ಮಾಡಿ ಟ್ಯಾಬ್ ಒತ್ತೋದ್ರಿಂದ ಅದ್ರ ಪೂರ್ತಿ ಹೆಸರು ತೋರಿಸುತ್ತೆ. ಅಂದರೆ ನಾನಿವಾಗ ಎಕ್ಸಾಂಪಲ್ ಇಲ್ಲಿ ನೋಡಿ ಜಿ ಅಂತ ಒತ್ಬಿಟ್ಟು ಕೀಬೋರ್ಡಲ್ಲಿ ಟ್ಯಾಬ್ ಟ್ಯಾಬ್ ಅನ್ನೋದನ್ನು ಕ್ಲಿಕ್ ಮಾಡಿದಾಗ ಗುರುಕುಲ್ ಅಥವಾ ಜಿಯಿಂದ ಬೇರೆ ಇನ್ಯಾವ್ಯಾವ Folder ಇದೆಯೋ ಅದೆಲ್ಲ ತೋರಿಸುತ್ತೆ. ನಂದು ಗುರುಕುಲ್ ಆಗಿರೋದ್ರಿಂದ ಜಿ ಒತ್ತಿ ಟ್ಯಾಬ್ ಒತ್ತಿದ್ರೆ ಇದು ಬಂತು. ಈಗ ಎಂಟರ್ ಕೊಡಿ. ಈಗ ನೋಡಿ ಆ Folder Hide ಆಗಿದೆ ಅಲ್ವಾ. ಇವಾಗ ನಾವು ಆವಾಗಲೇ ಓಪನ್ ಮಾಡಿದ ಥರನೇ ಓಪನ್ ಮಾಡೋಕ್ಕೆ ಟ್ರೈ ಮಾಡೋಣ. ಸೀದಾ ಬಂದು ಆಪ್ಷನ್ಸ್ಗೆ ಹೋಗಿ ವ್ಯೂಗೆ ಹೋಗಿ next show hidden files apply ಕೊಟ್ಟರೆ ನೋಡಿ ಬೇರೆ ಎರಡು ಫೈಲ್ಸ್ ಬಂದಿದ್ದಾವೆ ಹೊರತು ಆ ಗುರುಕುಲ್ ಅನ್ನೋ File ಈ ಡೆಸ್ಕ್ಟಾಪಲ್ಲಿ ಎಲ್ಲೆಲ್ಲೂ ಬಂದಿಲ್ಲ. ನೀವೇ ನೋಡ್ತಾ ಇದ್ದೀರಲ್ವಾ, ಡೆಸ್ಕ್ಟಾಪಲ್ಲಿ ಗುರುಕುಲ್ ಅನ್ನೋ Folder ಎಲ್ಲೆಲ್ಲೂ ಬಂದಿಲ್ಲ. ಸೊ ಹಾಗಾದರೆ ನಾವು ಆ ಫೋಲ್ಡರ್ನ ಅನ್ಹೈಡ್ ಮಾಡೋದು ಹೆಂಗೆ, ನಮಗೆ ಕಾಣೋ ಥರ ಮಾಡೋದು ಹೆಂಗೆ? ನೋಡಿ ಅದಕ್ಕೇನಿಲ್ಲ, ತುಂಬ ಸಿಂಪಲ್ ಟೆಕ್ನಿಕ್. ಸೇಮ್ ಈಗೇನು ಬರೆದಿದ್ರೋ ಅದೇ ಥರನೇ attrib minus S minus H ಮತ್ತು ಸೇಮ್ ಮೇಲ್ಗಡೆ ನೀವೇನು ಬರೆದಿದ್ದೀರೋ ಅದನ್ನೇ ಬರೀಬೇಕಾಗುತ್ತೆ. C slash users slash freeware system slash desktop slash Gurukul. ಇದನ್ನು ನೀವು ಕೊಟ್ಟಾಗ ನಿಮ್ಮ ಒಂದು ನೋಡಿ ಗುರುಕುಲ್ ಅನ್ನೋ Folder ಈಗ ಅನ್ಲಾಕ್ ಆಗುತ್ತೆ, ಓಪನ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಒಂದು ಫೋಲ್ಡರ್ನ ಕಮ್ಯಾಂಡ್ Prompt ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ಸೇಫಾಗಿ Hide ಮಾಡ್ಬೋದು ಅಂತ. ಈ ಗುರುಕುಲ್ ಅನ್ನೋ ಹೆಸರು ನಾವು ಇಟ್ಟಿರ್ತಕ್ಕಂಥ ಫೋಲ್ಡ್ರಿಗೆ ಇಟ್ಟಿರ್ತಕ್ಕಂಥ ಹೆಸರು ಗುರುಕುಲ್. ಈ ಹೆಸರು ಗೊತ್ತಿಲ್ಲದಲ್ಲೇ ಇದ್ದರೆ ಯಾವ ಕಾರಣಕ್ಕೂ ಮತ್ತೆ ಈ ಫೋಲ್ಡರ್ನ ತೆಗಿಯೋಕ್ಕಾಗಲ್ಲ. ಅಂದರೆ ಸ್ವಲ್ಪ ಎಕ್ಸ್ಪರ್ಟ್ಸ್ ಆದರೆ ಅದನ್ನು ಸರ್ಚ್ ಮಾಡಿ ತೆಗಿತಾರೆ, ಅದು ಬೇರೆ ವಿಚಾರ. ಬಟ್ ನೀವು ಇಲ್ಲಿಟ್ಟಿರೋ ಹೆಸರನ್ನ ಯಾವ ಕಾರಣಕ್ಕೂ ಮರೆಯೋ ಹಾಗಿಲ್ಲ. ಮರೆತು ಬಿಟ್ಟರೆ ನಿಮಗೆ ಈ Folder ಸಿಗೋದು ತುಂಬ ಕಷ್ಟ ಆಗುತ್ತೆ.
ಓಕೆ, ಅಕಸ್ಮಾತ್ ಸಪೋಸ್ ನಿಮ್ಮ videos ಅಥವಾ ನಿಮ್ಮ Folder ಏನಾದರೂ ಡ್ರೈವ್ ಡಿನಲ್ಲಿ ಇದೆ ಅಂದರೆ, ಅಂದರೆ ಲೋಕಲ್ ಡ್ರೈವ್ ಸಿ ಡಿ ಅಂತ ಇರುತ್ತಲ್ವಾ, ಇಲ್ಲಿ ನೋಡಿ ಲೋಕಲ್ ಡ್ರೈವ್ ಸಿ ಇದೆ, local drive D, local drive ಡಿನಲ್ಲಿರ್ತಕ್ಕಂಥ Java ಅನ್ನೋ ಒಂದು ಈ ಒಂದು ಫೋಲ್ಡರ್ನ ನೀವು Hide ಮಾಡಬೇಕು ಅಂದರೆ ಅದಕ್ಕೆ ಕಮ್ಯಾಂಡ್ ಪ್ರಾಂಪ್ಟಲ್ಲಿ ಯಾವ ಥರ ಬರೀಬೇಕು ಅನ್ನೋದನ್ನು ಕೂಡ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ನಿಮ್ಗೆ ಏನು ಗೊತ್ತಾಗಲಿಲ್ಲ ಆ ಲಿಂಕ್ ಅಂದರೆ ಈ Folder ಮೇಲೆ ಕ್ಲಿಕ್ ಮಾಡಿ, ಈ ಜಾವಾ ಅಂತ ಹೆಸರಿದೆಯಲ್ವ ಅದ್ರ ಪಕ್ಕದಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಮೇಲೆ ಕ್ಲಿಕ್ ಮಾಡಿ, ಅವಾಗ ಇಲ್ಲಿ ಏನು ಬರುತ್ತೋ ಅದಷ್ಟನ್ನು ಕಾಪಿ ಮಾಡ್ಕೊಳ್ಳಿ ನೀವು. ಯಾವ ಥರ ಅಂತ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ, ಹಿಂಗಿರುತ್ತೆ. ನಿಮಗೆ ಬೇಕಾಗಿರೋ Folder ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಜಾವಾ ಅನ್ನೋದ್ರ ಮೇಲೆ ಆ ಜಾವಾ ಅಂತ ಹೆಸರಿರುತ್ತಲ್ಲ ಅದ್ರ ಪಕ್ಕಕ್ಕೆ ಸ್ವಲ್ಪ ಬಂದ್ಬಿಟ್ಟು ಕ್ಲಿಕ್ ಮಾಡಿ, ಪೂರ್ತಿ ಈ ಥರ ಬ್ಲೂ ಕಲರಲ್ಲಿ ಬರುತ್ತೆ, ಅದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಕಮಾಂಡ್ ಪ್ರಾಂಪ್ಟ್ಗೆ ಹೋಗ್ಬಿಟ್ಟು same attrib attrib plus S plus H, next ಅದಿದ್ದಿದ್ದೇ ಏನಿದೆಯೋ ಅದನ್ನು ಕಾಪಿ ಮಾಡೋದನ್ನು ಇಲ್ಲಿ ರೈಟ್ ಕ್ಲಿಕ್ ಕೊಟ್ಟು ಪೇಸ್ಟ್ ಅಂತ ಕೊಡಿ. ಇದೆ ಅಲ್ವಾ, ಡಿ ಸ್ಲ್ಯಾಶ್ ಜಾವಾ ಅಂತ ಎಂಟರ್ ಕೊಡಿ. ಈಗ ನೋಡಿ ಅಲ್ಲಿ ಜಾವಾ ಅನ್ನೋ ಒಂದು Folder ಇದೆಯಾ ಅಂತ ಒಂದು ಸ್ವಲ್ಪ ಬ್ಯಾಕ್ ಹೋಗ್ಬಿಟ್ಟು ರೀಫ್ರೆಶ್ ಮಾಡಿ ನೋಡಿ, ಇಲ್ಲೆಲ್ಲೂ ಜಾವಾ ಅನ್ನೋ ಒಂದು Folder ಕಾಣ್ತಾ ಇಲ್ಲ ನಮಗೆ, ಅಂದರೆ ಆ Folder Hide ಆಗಿದೆ. ಇವಾಗ ನಾವೇನು ಮಾಡೋಣ, ಅದನ್ನು ಅನ್ಹೈಡ್ ಮಾಡೋಣ. ಅದು ಯಾವ ಥರ ಅಂತಲೂ ನಿಮಗೆ ಗೊತ್ತು. Attrib minus S minus H ಮತ್ತು ಸೇಮ್ ಏನು ಡಿ ಡ್ರೈವಲ್ಲಿರೋದ್ರಿಂದ ಡಿ ಜಾವಾ ಜಾವಾ ಅಂತ ಕೊಟ್ಟರೆ ಅದೇ ತಗೊಳುತ್ತೆ. ಎಂಟರ್ ಮಾಡಿ. ಇವಾಗ ನೋಡಿ ಬಂದಿದೆಯಾ ಅಂತ ಜಾವಾ. ಒಂದ್ಸಲ ರೀಫ್ರೆಶ್ ಮಾಡಿ, ಬಂದಿದೆ ಬಂದಿದೆ ಜಾವಾ ಅಂತ ಬಂದಿದೆ. ಇದೇ ಥರ ನಾನು ಆವಾಗಲೇ ಸಿ ಡ್ರೈವ್ ಕೂಡ ನಿಮಗೆ ಹೇಳಿದ್ನಲ್ಲ, ಮೈ ಇದರಲ್ಲಿ ಡೆಸ್ಕ್ಟಾಪಲ್ಲಿ ಯಾವ ಥರ ಮಾಡೋದು ಅಂತ. ನೋಡಿ ಡೆಸ್ಕ್ಟಾಪಲ್ಲಿ ಹೋಗಿರೋ ಗುರುಕುಲ್ ಅನ್ನೋ ಫೋಲ್ಡರ್ನ ನೀವು ಗುರುಕುಲ್ ಅನ್ನೋ ಹೆಸರಿಂದ ಸ್ವಲ್ಪ ಪಕ್ಕಕ್ಕೆ ಬಂದ್ಬಿಟ್ಟು ಹಿಂಗೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಸಿಗುತ್ತೆ. ಈ ಥರ ಬ್ಲೂ ಕಲರಲ್ಲಿ ಸೆಲೆಕ್ಟ್ ಆಗುತ್ತೆ. ಅದನ್ನು ನೀವು ಕಾಪಿ ಮಾಡ್ಕೊಂಬಂದು ಸೀದಾ ಮ ಇಲ್ಲಿಗೆ ಬಂದು ಕಮ್ಯಾಂಡ್ ಪ್ರಾಂಪ್ಟಿಗೆ ಬಂದು ನಿಮ್ಮ attrib plus S plus H ಅಂತ ಬರೆದು ನೀವು ಇಲ್ಲಿಗೆ ರೈಟ್ ಕ್ಲಿಕ್ ಕೊಟ್ಟು ನಿಮ್ಮ ಮೌಸಲ್ಲಿ ರೈಟ್ ಕ್ಲಿಕ್ ಕೊಟ್ಟು ಪೇಸ್ಟ್ ಅಂತ ಕೊಟ್ಬಿಟ್ರೆ ಆ ಲಿಂಕು, ಆ ಅಡ್ರೆಸ್ ಎಲ್ಲಿದೆ ಅದು Folder ಅನ್ನೋ ಅಡ್ರೆಸ್ ನೀಟಾಗಿ ಬರುತ್ತೆ. ನೀವು ಎಂಟರ್ ಕೊಟ್ಟರೆ ಅದು ಆಟೋಮೆಟಿಕಲಿ ತಗೊಳತ್ತೆ. ನೋಡಿ ಇಲ್ಲಿ ನೀವು ಕೊಡುವಾಗ ಇಲ್ಲಿ ಈ ಸಿ ಅನ್ನೋದ್ರ ಹಿಂದ್ಗಡೆ ಕೊಟ್ಟು ಇವಾಗ ಎಂಟರ್ ಕೊಟ್ಟರೆ ಆಟೋಮೆಟಿಕಲಿ ತಗೊಳುತ್ತೆ. ಡಬಲ್ ಇನ್ವರ್ಟೆಡ್ ಕಾಮನ ಕೊಡಬೇಕು, ಮರಿಬೇಡಿ. ಈ ಥರ ಮಿಸ್ಟೇಕ್ ಮಾಡಿದ್ರೆ ಪ್ಯಾರಾಮೀಟರ್ ಫಾರ್ಮೆಟ್ not correct ಅಂತ ಬರುತ್ತೆ. ಈಗ ಬೇಕಾದ್ರೆ Gurukul Tech ಅನ್ನೋ Folder ಡೆಸ್ಕ್ಟಾಪಲ್ಲಿ ಇದೆಯಾ ಅಂತ ನಾನು ನೋಡಿದ್ರೆ ನೋಡಿ ಆ Folder ಇರಲ್ಲ, ಹೋಗಿರುತ್ತೆ. ಮತ್ತೆ ಬೇಕಂದರೆ ಸೇಮ್ attrib Minus S minus H double inverted ಕಾಮದಿಂದ ಶುರು ಮಾಡಿ ಸೇಮ್ ಏನಿದೆಯೋ ಆ ರೀತಿ ಬರೀಬೇಕು. ಯೂಸರ್ಸು, ಫ್ರೀವೇರ್ System, ಡೆಸ್ಕ್ಟಾಪ್. ನಮ್ಮದ್ರಲ್ಲಿ ಫ್ರೀವೇರ್ ಫ್ರೀವೇರ್ System ಅಂತೆಲ್ಲ ತೋರಿಸುತ್ತೆ. ನಿಮ್ಮ ಮೊಬ್ ನಿಮ್ಮ ನಿಮ್ಮ ಕಂಪ್ಯೂಟ್ರಲ್ಲಿ ಬೇರೆ ಬೇರೆ ಥರನೇ ತೋರಿಸುತ್ತೆ. ಏನೇನಿರುತ್ತೋ ಅದು ಕಂಟೆಂಟ್ ತೋರಿಸುತ್ತೆ. ಇದು ಫ್ರೀವೇರ್ System ಅಂತಲೇ ಇರಬೇಕು ಅಂತೇನಿಲ್ಲ. ನಿಮಗೆ ತೋರಿಸಿದ್ನಲ್ಲ ಯಾವ ಥರ ಅಡ್ರೆಸ್ನ ಆ ಕಡೆಯಿಂದ ತೊಗೊಂಬಂದು ಇಲ್ಲಿ ಕಾಪಿ ಮಾಡ್ಕೊಳ್ಳೋದಂತ ಅಷ್ಟೇ. ಇದು ಸಿಂಪಲ್ ಟ್ರಿಕ್ಕು. ಈ ಥರ ಯೂಸ್ ಮಾಡಿ ನಿಮಗೆ ಅನುಕೂಲ ಆಗುತ್ತೆ. ಇವಾಗ ನೋಡಿ, Gurukul Tech ಅನ್ನೋ ಗುರುಕುಲ್ ಅನ್ನೋ Folder ಅನ್ಹೈಡ್ ಆಗಿದೆ, ಬಂದಿದೆ. ಇವತ್ತಿನ ಕಾನ್ಸೆಪ್ಟಲ್ಲಿ ನೀವು ಯಾವ ರೀತಿ ಫೋಲ್ಡರ್ನ Hide ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀರಾ ಅಂತೀನಿ ಅಂದ್ಕೊಂಡಿದ್ದೀನಿ. ಇದು ನಿಮ್ಮ Windows X P seven eight ಎಲ್ಲದಕ್ಕೂ ಕೂಡ, Windows ಟೆನ್ನಿಗೆ ಕೂಡ ಸಪೋರ್ಟ್ ಆಗುತ್ತೆ. ಓಕೆ ಗೈಸ್, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಈ ವಿಚಾರ ತಿಳಿಯೋದಕ್ಕೋಸ್ಕರ ಶೇರ್ ಮಾಡಿ, ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ ಯಾವ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಇದೇ ಥರ ವೀಡಿಯೋಗಳನ್ನ ನಾನು ಟೆಕ್ನಿಕಲ್ ಟ್ರಿಪ್ಸ್ ಆ್ಯಂಡ್ Tricks ಮಾಡ್ತಾ ಇದ್ದರೆ ನಿಮಗೆ ಅದು ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Okay guys, thanks for watching my video. Thank you.